ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು, ನೀನು ಆ ರೀತಿ ಅನ್ಕೊಳ್ಳೋದೇ ಆದ್ರೆ ನಂಗೇನು ಚಿಂತೆ ಇಲ್ಲ. ಹೌದು, ನಾನು ಅದಕ್ಕೆ ಆ ರೀತಿ ಮಾತಾಡ್ತಿದ್ದೆ, ಇನ್ನೂ ಮಾತಾಡ್ತೀನಿ, ಮುಂದೆನೂ ಮಾತಾಡ್ತೀನಿ, ಏನ್ ಮಾಡ್ತೀಯಾ? ನನ್ನ ಲೈಫ್ ನನ್ನ ಇಷ್ಟ ಎನ್ನುತ್ತಾ ಅವನ ಸನಿಹಕ್ಕೆ ಬಂದವಳು, ನನಗೆ ನಿನ್ನಂಥ ಎಕ್ಸ್ಟ್ರಾ ಆರ್ಡಿನರಿ ಹುಡುಗ ಬೇಕಿಲ್ಲ, ಅವರಷ್ಟು ಆರ್ಡಿನರಿ ಆಗಿರೋರೇ ಸಾಕು ಆಯ್ತಾ ಎಂದು ಕೋಪದಲ್ಲಿ ಉತ್ತರಿಸಿದ್ದಳು. ಅವಳ ಉತ್ತರ ಕೇಳಿ ಸಹಿಸಲಾಗದೆ ಆಗ್ಲಿಂದ ಗಾರ್ನಿಷ್ ಮಾಡಲು ಕೊತ್ತಂಬರಿ, ಈರುಳ್ಳಿ, ಕ್ಯಾರೆಟ್ ಇದ್ದ ಪ್ಲೇಟ್ ಕಡೆ ನೋಡಿ ಹಲ್ಲು ಮಸೆಯುತ್ತ ಎತ್ತು ಕುಕ್ಕಿ ಹೋಗಿ ಕೋಪ ಆಕ್ರೋಶಕ್ಕೆ ಬೆಚ್ಚಿ ಬಿದ್ದವಳು, ಇವ್ನು ಯಾಕೆ ಹೀಗೆ, ಬಡವರ ಮನೆ ಹೆಣ್ಮಕ್ಳು ಬರೀ ಬೇರೆಯವ್ರ ದುಡ್ಡಿಗಾಸೆ ಪಡೋಕೆ ಇರ್ತಾರಾ, ಛೀ ಎಂದು ಬೇಸರ ಪಟ್ಟಳು. ಅವನ ಫ್ರೆಂಡ್ ಬಗ್ಗೆನೇ ಈ ರೀತಿ ಆಲೋಚಿಸುತ್ತಾನೆ, ಬೇರೆಯವ್ರ ಬಗ್ಗೆ ಇನ್ನೇನು ಆಲೋಚಿಸೋದಿಲ್ಲ, ಸುಮ್ಮನೆ ಸಂತೋಷ್ ಅವರಿಂದ ಕೂಡ ದೂರ ಇರೋದು ವಾಸಿ ಅನ್ಸುತ್ತೆ ಎಂದುಕೊಂಡು ಸುಮ್ಮನಾದಳು. ಇವೆಂಟ್ ನಡೆಯುತ್ತಿದ್ದ ಹಾಲ್ಗೆ ಬರಲು ಸಂತೋಷ್ ಅವನಿಗೆ ಹೂಗುಚ್ಛ ಕೊಡುತ್ತಾ ಕಂಗ್ರಾಸ್ ಹೇಳಿದ. ಅವನ ಕೈಯಿಂದ ಹೂಗುಚ್ಛ ಪಡೆದವ thanks captain ಎಂದು ನಗುತ್ತಾ ಅಪ್ಪುತ್ತಾನೆ ಬೀಬಿ. ಯಾವಾಗ ಬಂದಿದ್ದು ಕ್ಯಾಪ್ಟನ್ ಮಹಾರಾಜ್ ಎಂದು ನಗುತ್ತಾ ಕೇಳಿದಾಗ ಜಸ್ಟ್ 10 ನಿಮಿಷ ಆಯ್ತು ಎಂದು ಸುಳ್ಳು ಹೇಳಿದ ಸಂತು. ಅವನ ಉತ್ತರಕ್ಕೆ ಮರು ಪ್ರಶ್ನೆ ಮಾಡದ ಬೀಬಿ, ಬನ್ನಿ ಕ್ಯಾಪ್ಟನ್ ಕೂತ್ಕೊಳ್ಳಿ ಎಂದು VIP table ಬಳಿ ಕೂರಿಸ್ತಾನೆ. ಹಾಗೆ ಒಂದು ಟೇಬಲ್ ಬಳಿ ಶೈಲಜಾರವರು ಹಾಗೆ ಉಜ್ವಲ ಹಾಗೂ ಅವಳ ಗಂಡ ಜಯಂತ್ ವರ್ಮಾ ಕೂತಿದ್ರು. ಇನ್ನೊಂದು ಟೇಬಲ್ ಬಳಿ ಭುವನ್ ಹಾಗೂ ಆಕಾಶ್ ಕುಳಿತು ಇವೆಂಟ್ ವೀಕ್ಷಿಸುತ್ತಿದ್ರು. ಎಲ್ಲರಿಗೂ ಸನ್ಮಾನದ ಜೊತೆಗೆ ಅವಾರ್ಡ್ ಕೊಟ್ಟು ಗೌರವಿಸುವಾಗ ನಮ್ಮ ಹೀರೋ ಸರದಿ ಕೂಡ ಬಂದಿತ್ತು. 2022 ಯೂತ್ ಬಿಸ್ನೆಸ್ ಐಕಾನ್ ಅವಾರ್ಡ್ ಕೊಟ್ಟು ಶಾಲ್ ಹೊದಿಸಿ ಸನ್ಮಾನ ಮಾಡುವಾಗ ಶೈಲಜಾರವರ ಕಣ್ಣಲ್ಲಿ ನೀರಿನ ಹನಿ ಒಂದು ಬಂದೋಗಿತ್ತು. ಆದರೆ ಉಜ್ವಲ ಮನಸ್ಸಲ್ಲೇ, ಅಯ್ಯೋ ರಾಯ್ರೇ, ಇದೇ ಜಾಗದಲ್ಲಿ ನನ್ನ ಮಗ ಆಕಾಶ್ ಇರಬಾರ್ದಿತ್ತಾ, ಇದ್ದಿದ್ರೆ ನಾನು ಹೇಗೆಲ್ಲ ಮೆರೀತಿದ್ದೆ, ಈಗ ಹೇಳ್ಕೊಳ್ಳೋಕೆ ನಮ್ಮ ಮನೆ ಮಗ, ಆದರೆ ನನ್ನ ಮಗನಲ್ಲ, ಇವನಿಗಿರುವ ದುರಾಂಕಾರಕ್ಕೆ ಇದೊಂದು ಕೇಡು ಎಂದು ಮನಸ್ಸಲ್ಲೇ ಬೈಕೊಳ್ಳುವ ಉಜ್ವಲ, ನೆಕ್ಸ್ಟ್ ಟೈಮ್ ನನ್ನ ಮಗ ಇಲ್ಲಿರಬೇಕು, ಹಾಗೆ ಮಾಡ್ತೀನಿ, ಸತ್ಯಕ್ಕೆ ಓದ್ಲಿ ಎಂದ್ಕೊಂಡು ಆ ಕ್ಷಣಕ್ಕೆ ಸುಮ್ಮನಾದಳು. ಅವಾರ್ಡ್ ಕೊಟ್ಟು ಪ್ರಶಂಸಿಸಿದ IT ಕಂಪನಿಗಳ ಹೆಡ್ ಡ್ಯಾರಿನ್ ಲಕ್ಷ್ಮಣ್ ವರ್ಮಾಗೆ ಮಾತಾಡಲು ಕೇಳಿಕೊಂಡಾಗ, ಹಾಯ್ ಎವ್ರಿವನ್, ಗುಡ್ ಈವ್ನಿಂಗ್ ಎಂದು ಮಾತು ಶುರು ಮಾಡಿ ತಾನು ನಡೆದು ಬಂದ ಹಾದಿಯ ಬಗ್ಗೆ ಹಾಗೆ ಗುರಿ ಮುಟ್ಟುವ ಅಂಶದ ಬಗ್ಗೆ ಒಂದೆರಡು ಸಾಲಲ್ಲಿ ನುಡಿದು ಮೈಕ್ ವಾಪಸ್ ನೀಡುತ್ತಾನೆ ಬೀಬಿ. ಅವನಿಗೆ ಸನ್ಮಾನಿಸಿ ಗೌರವಿಸಿದ ವಿಡಿಯೋ ಸೆರೆ ಹಿಡಿದು ಕಂಗ್ರಾಸ್ ಎನ್ನುತ್ತಾ ಸಂತಸ ಪಡುತ್ತಾನೆ ಸಂತೋಷ್. ಹಾಗೆ ಅವಾರ್ಡ್ ತನ್ನ ಪಿಯ ಕೈಗೆ ಕೊಟ್ಟು ಬಿಡುವಾದವನು ಆಗಮಿಸಿದ್ದ ಎಲ್ಲರಿಗೂ ತಡರಾತ್ರಿಯವರೆಗೂ ಮನೋರಂಜನಾ ಕಾರ್ಯಕ್ರಮವಿದೆ, ಅದನ್ನು ವೀಕ್ಷಿಸಿ ಎಂದು ಕೋರಿಕೊಳ್ಳುತ್ತಾ ಸಂತು ಬಳಿ ಬಂದು ಮಾತಾಡುತ್ತಾ ಕೂರುತ್ತಾನೆ. I am happy for you Lucky ಎಂದು ಖುಷಿ ಪಡುವ ಸಂತು, ನಿಂಗೆ ಇನ್ನಷ್ಟು ಒಳ್ಳೊಳ್ಳೆ ಪ್ರಶಂಸೆ ಸಿಗ್ಲಿ ಎಂದು ಹಾರೈಸುವಾಗ ನಗುತ್ತಾ thanks captain ಎಂದು ಪ್ರೋಗ್ರಾಂ ವೀಕ್ಷಿಸುತ್ತಾನೆ.
ಮನೋರಂಜನೆಗಾಗಿ ಕೆಲವೊಂದು ನೃತ್ಯ ಪ್ರದರ್ಶನ ಜೊತೆಗೆ ಹಾಡು, ಡ್ರಾಮಾವೆಂದು ಹಲವು ಪ್ರೋಗ್ರಾಮ್ಸ್ ನಡೆಯುತ್ತಿತ್ತು. ಎಲ್ಲರೂ ಎಲ್ಲವನ್ನ ನೋಡುತ್ತಾ ಎಂಜಾಯ್ ಮಾಡ್ತಿದ್ರು. ಮಗನ ಅವಾರ್ಡ್ ತೆಗೆದುಕೊಳ್ಳೋದು ನೋಡೋಕಷ್ಟೇ ಬಂದಿದ್ದ ಶೈಲಜರವರು ಅದಾಗಲೇ ಹೊರಟರು. ಉಜ್ವಲ, ಆಕಾಶ್, ಭುವನ್ ಹಾಗೂ ಜಯಂತ್ ವರ್ಮ ಮಾತ್ರ ಉಳ್ಕೊಂಡ್ರು. ಹಾಗೆ ಅಡುಗೆಗಳನ್ನ ನೋಡ್ತಾ ಯಾವುದಾದ್ರೂ ಕೊರತೆಯಾದ್ರೆ ಎಂದು ಪರಿಶೀಲಿಸಿ ಹೋಗಲು ಬಂದಿದ್ದ ಚಾರುನ ನೋಡಿದ ಆಕಾಶ್ ಹಾಗೂ ಭುವನ್ ಕಣ್ಣಲ್ಲೇ ಮಾತಾಡ್ಕೊಂಡ್ರು. ಹಾಗೆ ಅಲ್ಲೇ ಕೆಲಸ ಮಾಡ್ತಿದ್ದ ಸಪ್ಲೈಯರ್ ಒಬ್ಬನನ್ನ ಕರೆದು ಅದೇನನ್ನೋ ಹೇಳಿ ಕಳುಹಿಸಿದ್ರು. ಅವನು ಬಂದವನೇ ಕೆಳಗಡೆ ಹೋಗುತ್ತಿದ್ದ ಚಾರುನ ಕರೆದು, ಚಾರುಣ್ಯ, ನಂಗೆ ಯಾಕೋ ವಿಪರೀತ ಮಂಡಿ ನೋವು ಕಣಮ್ಮ, ಒಂದೆರಡು ನಿಮಿಷ ರೆಸ್ಟ್ ಮಾಡ್ತೀನಿ, ಈ ಟ್ರಾಲಿಗೆ ಜ್ಯೂಸ್ ಮತ್ತೆ ಸ್ನ್ಯಾಕ್ಸ್ ಜೋಡಿಸಿ ಕೊಡ್ತೀಯನಮ್ಮ ಎಂದು ಕೇಳಲು ಸರಿ ಅಣ್ಣ ಎಂದು ಜೋಡಿಸುತ್ತಿದ್ಲು. ಸ್ವಲ್ಪ ಸಮಯಕ್ಕೆ ಜೋಡಿಸಿ ಅವನತ್ತ ನೋಡಲು ಇನ್ನು ಮಂಡಿ ಹಿಡಿದು ಕೂತಿದ್ದವ, ಯಾಕೋ ಕಾಲ್ ನಡೆಯೋಕೆ ಆಗ್ತಿಲ್ಲ ಚಾರು, ಹೋಗ್ ಕೊಡ್ತೀನಿ, ಏನ್ ಮಾಡೋಕ್ಕಾಗತ್ತೆ ಎಂದು ಘಾಸಿಯಾಗಿ ಹೇಳಲು, ಪರವಾಗಿಲ್ಲ ಅಣ್ಣ, ನಾನು ಫ್ರೀಯಾಗೇ ಇದ್ದೀನಿ, ಅಡುಗೆ ಕೆಲಸ ಮುಗ್ದಿದೆ, ಸಪ್ಲೈ ಮಾಡ್ತೀನಿ ಎಂದವಳು ಒಳ್ಳೆ ಮನಸ್ಸಿನಿಂದ ಸಪ್ಲೈ ಮಾಡಲು ಒಪ್ಪಿದಳು. ಅಯ್ಯೋ ಲಕ್ಕಿ ಸರ್ ನೋಡಿದ್ರೆ ಬೈತಾರೆ, ಬೇಡಮ್ಮ ಕೊಡು ಎಂದು ನಾಟಕ ಮಾಡಲು, ಪರವಾಗಿಲ್ಲ ಅಣ್ಣ, ಲಕ್ಕಿ ಅವ್ರಿಗೆ ನಾನು ಹೇಳ್ತೀನಿ, ನಿಮ್ಗೇನು ಏನು ಅನ್ನದ ಹಾಗೆ ನೋಡ್ಕೋತೀನಿ ಎಂದು ಟ್ರಾಲಿ ತಳ್ಕೊಂಡು ಹೋಗ್ತಾಳೆ ಚಾರು. ಅವಳು ಹೋಗ್ತಿದ್ದಂತೆ, ಕ್ಷಮಿಸು ತಾಯಿ, ನಂಗೆ ಇದರಿಂದ ಸಿಗುವ ದುಡ್ಡು ಮಗಳ ಓದಿಗಾಗತ್ತೆ ಅಂತ ಈ ಕೆಟ್ಟ ಕೆಲಸಕ್ಕೆ ತೀರ್ಮಾನಿಸಿದೆ ಎಂದು ಮನಸ್ಸಲ್ಲೇ ಬೇಸರ ಪಡುತ್ತಾ ಅಲ್ಲಿದ್ದ ಓಡಿದನು ಆ ಸಪ್ಲೈಯರ್. ಪ್ರತಿ ಟೇಬಲ್ ಬಳಿ ಬಂದು ಅವಳೇ ಸಪ್ಲೈ ಮಾಡ್ತಿದ್ದದ್ದು ದೂರದಿಂದ ನೋಡಿದ ಸಂತು, ಚಾರುಣ್ಯಗೆ ಸಪ್ಲೈ ಮಾಡುವ ಕೆಲಸ ಕೂಡ ಕೊಟ್ಟಾನ ಈ ಲಕ್ಕಿ, ಇವನಿಗೆ ಯಾರು ಬುದ್ಧಿ ಹೇಳ್ತಾರೆ, ನಾನು ಲವ್ ಮಾಡೋ ವಿಷಯ ಹೇಳಿದ್ರೆ ಸರಿ ಹೋಗ್ತಾನೆ ಎಂದು ಮನಸ್ಸಲ್ಲೇ ಬೇಸರ ಪಟ್ಟನು. ಪ್ರೋಗ್ರಾಂ ನೋಡುವಾಗ ಬೀಬಿಗೆ ಬರುವ ಕರೆ ಸ್ವೀಕರಿಸಲೇಬೇಕಾಗಿ PA Alok ಹೇಳಲು ಹೊರಗಡೆ ಹೋಗಲು ಬಾಗಿಲತ್ತ ಬಂದವನ ವಾಚ್ಗೆ ಅವಳ ಸೆರಗು ಸಿಕ್ಕಿಕೊಳ್ಳಲು ಅವನತ್ತ ತಿರುಗಿ ನೋಡುವ ಚಾರು ದುರುಗುಟ್ಟಿದ್ದಳು. ಅವಳನ್ನು ನೋಡಿದವ, hey, it's not my problem, ವಾಚ್ಗೆ ನಿನ್ ಸೀರೆ ಮೇಲೆ ಕ್ರಶ್ ಆಗಿದೆ ಎನ್ನುತ್ತಾ ಬಿಡಿಸಿಕೊಳ್ಳಲು, ನಿನ್ ಬುದ್ಧಿನ ನಿನ್ ವಸ್ತುಗಳಿಗೂ ಇದ್ರೆ ಏನ್ ಮಾಡಕ್ಕಾಗತ್ತೆ, ನೀನ್ ನೆಟ್ಟಗಿದ್ರೆ ತಾನೆ ಇವೆಲ್ಲ ನೆಟ್ಟಗಿರೋಕೆ ಎಂದು ಮೂರ್ತಿ ಕೊಂಕು ಮಾಡಿ ನುಡಿದಾಗ ನಕ್ಕವನು, ಏನ್ ಮಾಡ್ಬೇಡ ಅಂದ್ರು ಅದೇ ಮಾಡ್ತೀಯಲ್ವಾ ಮಿಸ್ ಪ್ರಬಲೆ, ಸಪ್ಲೈ ಮಾಡೋಕ್ ಯಾರ್ ಹೇಳಿದ್ ನಿನ್ಗೆ, ನಾನ್ ಹೇಳಿದ್ದು ಮಾಡು ಅಂದ್ರೆ ಬೇರೆಲ್ಲವೂ ಮಾಡ್ತೀಯ ಅಲ್ವಾ ಎಂದವನ ಮಾತಿಗೆ, ನಿಂಗ್ಯಾಕೆ, ಹೋಗ್ ಕೆಲ್ಸ ನೋಡ್ಕೊ ಎಂದವಳು ಅಲ್ಲಿಂದ ಹೋಗ್ಬೇಕು ಎನ್ನುವಾಗ ಕೈ ಹಿಡಿದು ನಿಲ್ಲಿಸಿದವ, ಎಲ್ಲಾ ಕೆಲ್ಸದ ಹುಡುಗಿರು ಇದೇ ಸೀರೆ ಹಾಕಿದ್ದಾರೆ, but you are so special ಯಾಕೆ ಎಂದು ಕೇಳಲು ಕೈ ಬಿಡಿಸಿಕೊಂಡು ಸಿಡುಕುವ ಚಾರು, ತಲೆ ಕೆಡಿಸುವ ಹೆಣ್ಣು ನನ್ನ ಹಾಗೆ ಸ್ಪೆಷಲ್ ಕಾಣಿಸ್ತಾರೆ, ಗಾಳ ಹಾಕಿ ಬಲೆಗೆ ಬೀಳಿಸ್ಕೊಂಡು ಬೇರೆಯವ್ರ ದುಡ್ಡಲ್ಲಿ ಬದುಕೋರೆಲ್ಲ ಹೀಗೆ ಕಾಣೋದು ಎಂದು ಹಿಂದೆ ಇದ್ದ ಕೆಲ ಟೇಬಲ್ಸ್ಗೆ ಸಪ್ಲೈ ಮಾಡೋಕೆ ಹೋದಳು. ಅವಳ ಮಾತಿಗೆ ಬೇಸರ ಪಡುತ್ತಾ ಹೊರ ಹೋದ.
ಅವಳು ಸಪ್ಲೈ ಮಾಡುತ್ತಾ ನಿಂತಿರುವಾಗ ತಲೆ ತುಂಬ ಬೀಬಿ ಆಡಿದ ಮಾತುಗಳು ಜೀವನದ ಮೇಲೆ ಜಿಗುಪ್ಸೆ ತಂದಂತೆ ಬೇಸರ ಪಡ್ತಿದ್ಲು. ಇದೇ ಸಮಯದಲ್ಲಿ ಭಾರವಾದ ನೀರಿನ ಟ್ರಾಲಿಯೊಂದಕ್ಕೆ ಅವಳ ಸೆರಗನ್ನ ಕಟ್ಟುತ್ತಾನೆ ಒಬ್ಬ ಕೈಗೊಂಬೆಯಾಗಿದ್ದ ಕೆಲಸಗಾರ. ಹಾಗೆ ಆಕಾಶ್ ಕಡೆ ನೋಡಿ ಮುಗೀತು ಎಂದು ತಲೆಯಾಡಿಸಿದ್ದ. ತನಗೊಪ್ಪಿಸಿದ ಕೆಲಸವನ್ನ ಅತಿ ನಾಜೂಕಾಗಿ ಮಾಡುತ್ತಾ ತಲ್ಲೀನಳಾಗಿದ್ದ ಚಾರುಗೆ ತನಗೆ ಮುಂದಾಗುವ ಕೆಟ್ಟ ಘಟನೆಯ ಮುನ್ಸೂಚನೆಯೇ ಇಲ್ಲ. ಅವಳು ಇನ್ನೇನು ಬೇರೆ ಟೇಬಲ್ ಕಡೆ ಹೋಗ್ಬೇಕು ಎನ್ನುವ ಹೊತ್ತಿಗೆ 150 ಕೆಜಿ ಹೊರುವ ಟ್ರಾಲಿಯನ್ನ ಇಳಿಜಾರಿನ ಹಾದಿಯಲ್ಲಿ ತಳ್ಕೊಂಡು ಹೋದವ ಹಿಂದೆ ನೋಡಲಿಲ್ಲ. ಅದು ಹೋಗುವ ರಭಸಕ್ಕೆ ಅವಳ ಸೀರೆಯ ಸೆರಗು ಕಳಚಿತ್ತು. ಹಾಕಿದ್ದ ಪಿನ್ ಸಮೇತ ಕಳಚಿ ಎಲ್ಲರ ಮುಂದೆ ಅವಳು ಮುಜುಗರ ಪಡುವ ಪುಟವೊಂದನ್ನು ತೆರೆದು ಬಿಟ್ಟಿತ್ತು ಆ ಸಂಜೆ. ಆ ಅವಾಂತರಕ್ಕೆ ಎಲ್ಲರ ಗಮನ ಚಾರು ಮೇಲೆ ಸಾಗಿತ್ತು. ಮೈಮೇಲೆ ಹೊದ್ದಲು ಸೀರೆ ಹೊಂದಲಾಗುತ್ತಿಲ್ಲ. ಸೆರಗು ಪೂರ ಕೈಮೀರಿ ತುಂಡಾಗಿತ್ತು. ಅಲ್ಲಿಂದ ಹೊರಡಲು ಅವಳ ಕೈ ಕಾಲು ಸಾಗುತ್ತಿಲ್ಲ. ಕಣ್ಣಲ್ಲಿ ಮುಜುಗರದ ಜೊತೆ ಅವಮಾನದ ಕಣ್ಣೀರು ಮನೆ ಮಾಡಿತ್ತು. ತನ್ನೆರಡೂ ಕೈಗಳಿಂದ ಎದೆ ಭಾಗವನ್ನ ಸೊಂಟವನ್ನ ಸಾಧ್ಯವಾದಷ್ಟು ಮರೆಮಾಚಲು ಒದ್ದಾಡಿದಳು. ಆದರೆ ಪ್ರತಿ ಬಾರಿ ಸೋಲುತ್ತಿದ್ಲು. ಅವಳನ್ನ ಆ ರೀತಿ ಕಂಡ ಕೆಲ ಹೆಣ್ಣು ಮಕ್ಕಳು ತಲೆ ತಗ್ಗಿಸಿದ್ರು. ಕೆಲವರು ನಕ್ಕರು, ಇನ್ನು ಕೆಲವರು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಲು ಒಳ್ಳೆ ವಿಡಿಯೋ ಸಿಕ್ಕಂತೆ ಖುಷಿಪಟ್ಟರು. ಅಲ್ಲಿಂದ ಹೊರಗಡೆ ಹೋಗೋಣವೆಂದರೆ ದ್ವಾರವೂ ಅವಳಿಂದ ದೂರ ಕಾಣುತ್ತಿತ್ತು. ಎಲ್ಲಾದ್ರೂ ಮರೆಯಾಗೋಣವೆಂದರೆ ಬೇರೆಲ್ಲೂ ಜಾಗ ಕಾಣಿಸ್ತಿಲ್ಲ. ಅವಳ ಮೇಲೆ ರಂಗು ರಂಗಿನ ಲೈಟ್ಸ್ ಬೀಳೋಕೆ ಶುರುವಾಗಿತ್ತು. ಸಿಕ್ಕವರೆಲ್ಲ ಫೋಟೋಸ್ ವಿಡಿಯೋಸ್ ಮಾಡೋಕೆ ಸಿದ್ಧರಾಗಿದ್ರು. ಮೀಡಿಯಾ ಸಿಬ್ಬಂದಿಗಳಿಗಾದ್ರೂ ಬುದ್ಧಿ ಬೇಡ್ವಾ? ಅವರು ಸಹ ಈ ಕೃತ್ಯ ನಡೆದಿದೆ ಎಂದು ತಮ್ಮ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ತೋರ್ಸೋಕೆ ಶೂಟ್ ಮಾಡ್ತಿದ್ರು. ಬಹುಶಃ ಅಲ್ಲಿ ಶೈಲಜಾರವರಿದ್ದಿದ್ರೆ ಸಹಾಯ ಮಾಡ್ತಿದ್ರೇನೋ. ಆದ್ರೆ ಇದ್ದದ್ದು ಉಜ್ವಲ. ಅವಳಂತೂ ಮನ್ಸಲ್ಲೇ ಆಗ್ಬೇಕು ಕಣೆ ನಿನ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೈ ಕೊಟ್ಟೆ ಅಲ್ವಾ, ಈಗ ನೋಡು ನೀನ್ ಇಟ್ಕೊಂಡು ಎಲ್ರು ಚಾನಲ್ ಓಪನ್ ಮಾಡ್ತಾರೆ, ಒಳ್ಳೆ ಫ್ರೀ ಶೋ ಎಂದು ಶಾಪ ಹಾಕಿದ್ಲು. ಕೆನ್ನೆ ಮೇಲೆ ಕಣ್ಣೀರಿನ ಹನಿಗಳು ಸಾಲಾಗಿ ಹೆಜ್ಜೆ ಸಾಗಿಸಿದ್ದವು. ಕಣ್ಣು ಮುಚ್ಚಿಕೊಂಡವಳು ಮನದಲ್ಲೇ ರಾಯರನ್ನ ಪ್ರಾರ್ಥಿಸಿದಳು. ಅವಳನ್ನ ಆ ರೀತಿ ನೋಡಿದ ಸಂತು ಕೂಡ ಒಂದೊಮ್ಮೆ ದಂಗಾದನು. ಎಲ್ಲರನ್ನ ನೋಡುತ್ತಾ ಸ್ಟಾಪ್ it ಎಂದು ಕೂಗಾಕಿದ. ಯಾರೊಂದಿಗೋ ಕಾಲ್ ಮುಗಿಸಿಕೊಂಡು ಬಂದ ಲಕ್ಕಿ ಯಾಕೆಲ್ಲರೂ ಸ್ಟೇಜ್ನ ನೋಡದೆ ಹಿಂದೆ ನೋಡ್ತಿದ್ದಾರೆ ಎಂದು ಕಣ್ಣು ಆಡಿಸಲು ಅವನ ಕಣ್ಣಿಗೆ ಕಂಡಿತ್ತು ಅರೆ ಬಟ್ಟೆಯಲ್ಲಿದ್ದ ಮಿಸ್ ಪ್ರಬಲೆ. ನೋಡಿದವನ ಕಣ್ಣಿಗೆ ಇದು ಸತ್ಯವೆಂದು ತಿಳಿಯೋಕೆ ಕಷ್ಟವಾಗಿತ್ತು. ಆದರೂ ನಂಬಲೇಬೇಕಾದ ದೃಶ್ಯ. ಅವಳು ಸೆರಗಿಲ್ಲದ ಪರಿಸ್ಥಿತಿಯಲ್ಲಿರಲು ಅವಳ ಮಾನ ಹರಾಜಾಕಿದ ಖುಷಿಯಲ್ಲಿ, ನೋಡು ಮಚ್ಚ, ಹೇಳಿದ್ದು ಮಾಡಿದ್ದೀನಿ, ನಾನು ಅನ್ಕೊಂಡಿದ್ದು ಮಾಡೇ ಮಾಡ್ತೀನಿ ಅಂತ ಈಗಾದ್ರೂ ಗೊತ್ತಾಯ್ತಾ ಎಂದು ಆಕಾಶ್ ಬೀಗಲು ಸೂಪರ್ ಎಂದು ಮೆಚ್ಚುತ್ತಾನೆ ಭುವನ್. ಆ ಹುಡುಗಿ ಕಣ್ಣೀರಾಕುತ್ತಿರಲು, ಮಜ ಏನೇ ಹೇಳು, ಅವಳ ಬ್ಯೂಟಿ ಮಸ್ತ್ ಇದೆ, ಅದೇನ್ ಫಿಗರು ಮಚ್ಚ, ನಿಮ್ ಶಾರ್ಟ್ ಮೂವಿಗೆ ಪಕ್ಕಾ ಸೂಟ್ ಆಗ್ತಿದ್ಲು ಎಂದು ಭುವನ್ ಇನ್ನಷ್ಟು ತಲೆ ಕೆಡಿಸಿದ್ದ. ಇದು ಸ್ಯಾಂಪಲ್ ಕಣೋ, ಈಗ ಹೇಳ್ಕೊಳಕ್ಕೆ ಸ್ವಲ್ಪನಾದ್ರೂ ಬಟ್ಟೆ ಇದೆ, ನನ್ನ ಜೊತೆ ಶಾರ್ಟ್ ಮೂವಿ ಮಾಡ್ತಿದ್ರೆ ಇವಳಿಗೆ ಬೆತ್ತಲೆ ಶೂಟಿಂಗ್ ತೋರಿಸ್ತೀನಿ ಎಂದು ಇನ್ನಷ್ಟು ಕೆಟ್ಟ ಆಲೋಚನೆ ಮಾಡುತ್ತಾ ನುಡಿಯುತ್ತಾನೆ ಆಕಾಶ್. ಮುಂದೆ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.